ನಿಮಗೆಲ್ಲರಿಗೂ ತಿಳಿದಂತೆ ಮಹೇಶ್ ಸುಂಟ್ನೂರೆ ಅವರದ ಸಾವಿನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೀನಿ ನಾನು ನಿಮಗೆ. ಮಹೇಶ್ ಸುಂಟ್ನೂರೆ ಅವರು 16ನೇ ತಾರೀಕಿನಂದು ನಾಪತ್ತೆಯಾಗಿದ್ದರು. ಅವರನ್ನು ಗೋವಾದಲ್ಲಿ ಸಂಶಯಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ ಎಂದು ಅಕ್ಟೋಬರ್ 21ರಂದು. ನಾವು ಅಕ್ಟೋಬರ್ 16ರಂದು ಅವರು ತುಳಜಾಪುರಕ್ಕೆ ಹೋಗ್ತೀನಿ ಅಂತ ಮನೆಯಿಂದ ಹೋಗಿದ್ದರು. 2 ದಿನ ಇದ್ದು ದರ್ಶನ ಮಾಡಿ ಬರ್ತೀನಿ ಅಂತ ಹೇಳಿದರು ಅವರು. ಆಮೇಲೆ ನಾವು 17 ತಾರೀಕು ತನಕ ಎಲ್ಲರೂ ವೇಟ್ ಮಾಡಿ 18 ತಾರೀಕು ಮತ್ತೆ ಪೊಲೀಸರಿಗೆ ಹೋಗಿ ಹೇಳಿದ್ವಿ, ನಮ್ದು ಅಣ್ಣ ಕಾಣ್ತಾ ಇಲ್ಲ, ನಮ್ಮದು ಮಿಸ್ಸಿಂಗ್ ಕಂಪ್ಲೇಂಟ್ ತಗೋರಿ ಅಂತ. ಆವಾಗ PSI ಅವ್ರು ಹೇಳಿದ್ರು ನಮಗೆ, ಇಲ್ಲ ಆಲ್ರೆಡಿ ನಮಗೆ ಕಂಪ್ಲೇಂಟ್ ಬಂದಿದೆ, ನಾವು ನಮಗೆ MLA pressure ಇದೆ, ಆದ್ದರಿಂದ ನಾವು ಇವಾಗಲೇ ಹುಡುಕ್ತಾ ಇದ್ದೀವಿ, ನೀವೇನು ಕೊಡೋದು ಬೇಡ ಅಂತ ಹೇಳಿದರು. ಅವರೆಲ್ಲ ಈ ರೀತಿ ನಮಗೆ ಕಂಪ್ಲೇಂಟ್ ಕೊಡೋದಕ್ಕೆ ಎಲ್ಲ ಆಸ್ಪದನೆ ಕೊಡಲಿಲ್ಲ. ಆಮೇಲೆ ಅವರು ನಾವೆಲ್ಲ ಅವ್ರ ಜೊತೆಗೆ ಹೋಗಿ ಭೇಟಿಯಾಗಿ ಅವನ ಅಕೌಂಟ್ ಸ್ಟೇಟ್ಮೆಂಟು, ಅವ್ನ ನಂಬರು, ಆಧಾರ ಕಾರ್ಡ್ ನಂಬರು ಎಲ್ಲ ಶೇರ್ ಮಾಡಿದ್ವಿ. ಆದರೂ ಕೂಡ ಅವರು ಮತ್ತೆ ಮರುದಿನ ನಮ್ಮ ಮನೆಗೆ 7-8 ಜನ ಪೊಲೀಸರಿಗೆ ಕಳಿಸಿದ್ರು. ಯಾವ ರೀತಿ ಅಂದರೆ ಏನೋ ಅವ್ರು ಮೊದಲಿಂದಾನೇ ಡಿಸೈಡ್ ಆಗಿದ್ರು, ಏನೋ ಮಹೇಶೇ ತಪ್ಪಿತಸ್ಥ ಅಂತ. ಆ ರೀತಿಯಲ್ಲಿ ಅವರು ಮತ್ತೆ ಮೇಲಿಂದ ಪ್ರೆಷರಿಂದ ಒಂದೇ ಸೈಡಲ್ಲಿ ಎನ್ಕ್ವೈರಿ ಮಾಡಿದ್ದಾರೆ ಅವರು. ನಮ್ಮ ಮನೆಗೆ ಬರೋದು, ನಮ್ಮ ಫೋನ್ ಕಾಲೇ ಟ್ರ್ಯಾಕ್ ಮಾಡೋದು, ನಮ್ಮ ಫೋನ್ ನಮ್ಮ ಮನೆ ಮೆಂಬರ್ಸಿಗೆಲ್ಲ ಮನೇಲಿ ಬಂದು ಕೇಳೋದು, ಆ ಥರ ಮಾಡಿದ್ದಾರೆ. ಆಮೇಲೆ ನಾವು ನಮ್ಮ ಮನೆಯವ್ರು ಹೇಳಿದ್ರು PSI ಅವರಿಗೆ, ನೀವು ಒಂದೇ ಆ್ಯಂಗಲಿಂದ ಯಾಕೆ ತನಿಖೆ ಮಾಡ್ತಾ ಇದ್ದೀರಾ, ನೀವು ಆ ಕಡೆಯಿಂದ ತನಿಖೆ ಮಾಡಿ, ಅವ್ರದ್ದು ಎಲ್ಲಿದ್ದಾಳೆ, ಅವ್ರ ತವ್ರ ಮನೆಯವರು, ಅವ್ರ ಮನೆಯವ್ರದ್ದು ಮೊಬೈಲೆಲ್ಲ ಟ್ರ್ಯಾಕ್ ಮಾಡಿ, ಬರೀ ಈ ಆ್ಯಂಗಲಿಂದ ಹುಡುಕಿದ್ರೆ ನಿಮ್ಗೇನೂ ಸಿಗಲ್ಲ, ನಾವಂತೂ ಎಲ್ಲ ಕೊಟ್ಟಿದ್ದೀವಿ, ನೀವು ಇವನಿಗೆ ತಪ್ಪಿತಸ್ಥ ಅಂತ ಯಾಕೆ ನೀವೆಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದೀರಿ, ಎಲ್ಲಿ ನೋಡಿ ಮತ್ತೆ ಇವನಿಗೆ ಅವ್ರು ಏನಾದರೂ ಕಿಡ್ನ್ಯಾಪ್ ಮಾಡಿ ಮತ್ತೆ ಇವನು ಕೊಲೆ ಎಲ್ಲಿ ಮಾಡ್ತಾರೇನೋ ಅಂತ ನಮ್ಗೆ ಹೆದರಿಕೆ ಆಗ್ತಾ ಇದೆ, ನೀವು ವಿಚಾರ ಮಾಡಿ ತನಿಖೆ ಮಾಡಿ ಅಂದರೆ ಅವರು ಇಲ್ಲ ಹಾಗೇನಾಗಲ್ಲ ಅಂತ ನಮ್ಗೆ ಹೇಳಿ ಕಳಿಸಿದ್ರು. ಆದರೆ ನಾವು 21 ತಾರೀಕು ಗೋವಾದಿಂದ ಫೋನ್ ಬಂದು ನಮಗೆ ಗೊತ್ತಾಯಿತು ಈ ಥರ ಸಾವನ್ನಾಗಿದೆ ನಮ್ಮ ಅಣ್ಣಂದು ಅಂತ. ಅದಾದಮೇಲೆ ಅವರು ಅದೆಲ್ಲ ಆದಮೇಲೆ ಅವ್ರು ಹೇಳಿದ್ರು, ಸೋನಾಲಿ ಅವರು ನಮಗೆ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ನಾವು ಅವ್ರ ಸ್ಟೇಟ್ಮೆಂಟ್ ತೊಗೊಂಡಿದ್ದೀವಿ ಅಂತ ಹೇಳಿದರು. ಅವರು ಮತ್ತು ಅವರೇ ಹೇಳಿದರು, ಪೊಲೀಸರು ಗೋವಾದಲ್ಲಿ ಪೊಲೀಸರಲ್ಲಿ ಕೊಟ್ಟಿರೋ ಸ್ಟೇಟ್ಮೆಂಟು ಮತ್ತು ನಮ್ಮ ಕಲ್ಯಾಣ್ ಪೊಲೀಸರಿಗೆ ಕೊಟ್ಟಿರೋ ಸ್ಟೇಟ್ಮೆಂಟು ವ್ಯತಿರಿಕ್ತವಾಗಿವೆ ಅಂತ ಅವರೇ ಹೇಳಿದ್ದಾರೆ. ಬಟ್ ಆದರೆ ಈ ಬಗ್ಗೆ ಅವ್ರು ಏನೂ ತನಿಖೆ ಮಾಡಿಲ್ಲ. ನಾವು 16ನೇ ತಾರೀಕಿನಿಂದ ಹೇಳ್ತಾ ಇದ್ದೀವಿ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ. ಇವನ್ ಕಂಪ್ಲೇಂಟು ತಗೊಂಡಿಲ್ಲ, ಯಾವುದೇ ರೀತಿ ತನಿಖೆನೂ ಮಾಡಿಲ್ಲ. ಆಮೇಲೆ ಅವಳು ಇವನ್ ಒಂದು ಸಿಂಪಲ್ ಮನುಷ್ಯತ್ವದ ಮಾತು ಹೇಳ್ತಾ ಇದ್ದೀನಿ, ನಮ್ಮ ಅಣ್ಣವ್ರದ್ದು ಬೈಕ್ ಅವ್ರು 16 ತಾರೀಕಿಂದ ಕಾಣಿಸ್ತಾ ಇಲ್ಲ. ಅವ್ರೇನಂದ್ರು, ಹೋಗಿ ಕಂಪ್ಲೇಂಟ್, ನಮ್ಮ ಮನೆಯವರು ಹೋಗಿ ಕಂಪ್ಲೇಂಟ್ ಕೊಡ್ಲಕ್ಕೆ ಹೋದ್ರೆ ಅವ್ರು ಏನಂದ್ರು, ನಮಗೆ ಸೋನಾಲಿ ಸ್ಟೇಟ್ಮೆಂಟಲ್ಲಿ ಹೇಳಿದಾಳೆ, ಅವಳು ಹುಮ್ನಾಬಾದಲ್ಲಿ ಇಟ್ಟು ಹೋಗಿದ್ದೀವಿ ಅಂತ ಅಂದರು. ಆದ್ರೆ ಅಲ್ಲಿ ಹೋಗಿ ಹುಡುಕಿ ಅಂತ ಹೇಳಿದ್ರು. ಆಯಿತು ಅಂತ ಅಲ್ಲಿ ಹೋಗಿ ನೆಕ್ಸ್ಟ್ ಡೇ ಇದು 26th ಹೋಗಿದ್ರು ಪೊಲೀಸ್ ಸ್ಟೇಷನ್ಗೆ, ತಗೊಂಡಿಲ್ಲ. ಮತ್ತೆ 27 ತಾರೀಕು ಹೋಗಿ ಹುಮ್ನಾಬಾದಲ್ಲೆಲ್ಲ VRL stop, bus stand ಎಲ್ಲ ಕಡೆ ಸರ್ಚ್ ಮಾಡಿದ್ರು, ಅಲ್ಲಿ ಸಿಗ್ಲಿಲ್ಲ. ಸಿಗ್ಲಾಕೆ ಮತ್ತೆ ಬಂದು ಹೇಳಿದ್ರು. ಅವಾಗ ಪೊಲೀಸರು ಏನಂದ್ರು, ಇಲ್ಲ ನೀವು ಹುಮ್ನಾಬಾದಲ್ಲೇ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು. ಮತ್ತೆ ಮಾರನೇ ದಿನ ಅವ್ರು ಹೋಗಿ ಹುಮ್ನಾಬಾದಲ್ಲಿ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಹುಮ್ನಾಬಾದ್ ಪೊಲೀಸರು ಹೇಳಿದ್ರು, ಇಲ್ಲ ಇಲ್ಲಿ ಬರಲ್ಲ, ನೀವು ಬೈಕ್ದು ಅಲ್ಲೇ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಮತ್ತೆ ಅವ್ರು ವಾಪಸ್ ಕಳಿಸಿದ್ರು. ಅಂದ್ರೆ ಈ ಪೊಲೀಸರಿಗೆ 0 FIR ಬಗ್ಗೆ ಏನು ಮಾಹಿತಿನೇ ಇಲ್ವಾ? ಅವರೇ ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ತಗೊಂಡು ಟ್ರಾನ್ಸ್ಫರ್ ಮಾಡಕ್ ಬರಲ್ವಾ? ಈ ರೀತಿಯಾಗಿ ನಮಗೆ ನನ್ನ ಗಂಡ ಹ್ಯಾಂಡಿಕ್ಯಾಪ್ ಇದ್ರು, ಅವರು 2 ಸಲ ಹುಮ್ನಾಬಾದ್ ಕಲೆದಾಡಿಸಿ ಮತ್ತು ಅವರಿಂದ ಕಂಪ್ಲೇಂಟ್ ತಗೊಂಡಿಲ್ಲ. ಬರೇ ಅಷ್ಟು ಅವ್ರು ಸೋನಾಲಿ ಹೇಳಿದಾಳೆ, ಅವ್ರು ಹುಮ್ನಾಬಾದಲ್ಲಿ ಇಟ್ಟಿದ್ದಾರೆ, ಬರೇ ಅದೊಂದೇ ಸ್ಟೇಟ್ಮೆಂಟ್ ಮೇಲೆ ಯಾವಾಗ್ಲೂ ಕಾಯಂ ಆಗಿದ್ದಾರೆ ಅವರು. ಅಂದ್ರೆ ಅವ್ರ ಕಡೆ ಇರೋದು ಸ್ಟೇಟ್ಮೆಂಟ್ ಎಲ್ಲ ಸತ್ಯ ಅಂತಾನೆ ನಂಬ್ತಿದ್ದಾರೆ ಅವರು. ನಮ್ಮ ಕಡೆ ಯಾರು ಏನ್ ಹೇಳಿದ್ರು, ನಾವ್ ಹೇಳಿದ್ವಿ ಇಲ್ಲಿಂದಾನೇ ಕಾಣೆಯಾಗಿದೆ ಬೈಕು, ನೀವು ಇಲ್ಲಿ ತನಿಖೆ ಮಾಡಿ ಅಂದ್ರೆ ಮಾಡಿಲ್ಲ ಅವರು. ಈಗ ಮೊನ್ನೆ ರವಿವಾರ ದಿನದಂದು ನಾನು ನಮ್ಮ ಅಕ್ಕ ಅವರು ಹೋಗಿ ಪೊಲೀಸರಲ್ಲಿ ನಮಗೆ ಈ ಸಾವಿನ ಬಗ್ಗೆ ಯಾರ ಮೇಲೆ ಸಂಶಯ ಇದೆ ಅಂತ ಹೇಳಿ ಅವ್ರಿಗೆ ಅದೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವಾಗ ಕಂಪ್ಲೇಂಟ್ ತೊಗೊಂಡ್ರು ಅವರು. ಆ ಕಂಪ್ಲೇಂಟ್ ಜೊತೆಯಲ್ಲಿ ಬೈಕ್ ಮಿಸ್ಸಿಂಗ್ ಕಂಪ್ಲೇಂಟು ಕೊಟ್ವಿ. ಅವಾಗ ಅವ್ರು ಸದ್ಯ ಅವಾಗೆ ತಕ್ಷಣ ತಗೊಂಡ್ರು. ತಗೊಂಡು ಅವ್ರೇನಂದ್ರು, ನಾಳೆನೇ ಬರ್ರಿ, ನಾನು ನಿಮಗೆ FIR ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆ FIR ಮಾರನೇ ದಿನ FIR ತಗೊಳಕ್ ಹೋಗಿದಾಗ ಅವ್ರು ಏನ್ ಮಾಡಿದ್ದಾರೆ, ನಾವು ಕಂಪ್ಲೇಂಟ್ ಅಲ್ಲಿ ಏನ್ ಬರ್ದಿದ್ವಿ ಆ ಲೈನ್ ಆ್ಯಡ್ ಮಾಡಿಲ್ಲ ಅವರು. 2 ಸಲ ಬಂದು ನೀವು ಕಂಪ್ಲೇಂಟ್ ಕೊಡೋಕೆ ವೇಟ್ ಮಾಡಿದ್ವಿ, ಅವೆಲ್ಲ ಲೈನ್ಸ್ ತೆಗೆದು ತಮಗೇನ್ ಬೇಕು ಅಷ್ಟೇ ಹಾಕಿ FIR ಮಾಡಿದ್ದಾರೆ ಅವರು. ಅದು ಯಾಕೆ ಅಂತ ಕೇಳಿದ್ರೆ, ಅಲ್ಲಿಂದ ಏನ್ ಮಾತಾಡ್ತೀರಿ, ಇಲ್ಲಿ ಬಂದ್ ಮಾತಾಡ್ರಿ, ನೀವೇ ಸುಳ್ಳು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಅಂತ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿದಾರೆ ಅವ್ರು ನಮ್ಗೆ. ಈ ರೀತಿ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಅದೆಲ್ಲ ಗೊತ್ತಿದ್ದೂನು ನಾವು ಇಷ್ಟು ದಿವಸದಿಂದ ತನಿಖೆ ಮಾಡಿದೀವಿ, 3 ದಿವಸದಿಂದ 4 ದಿವಸದಿಂದ ಹಿಂದೆ ಅವ್ರದ್ದು ಯಾರ ಮೇಲೆ ಸಂಶಯ ಇದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದ್ರೆ 2-3 ದಿವಸದಿಂದ ಆ ಹುಡುಗಿ ಈ ಊರಲ್ಲೇ ಬಂದು ನಾರ್ಮಲ್ ರೀತಿಯಲ್ಲಿ ಜೀವನ ನಡೆಸ್ತಾ ಇದ್ದಾಳೆ. ಅದು ನಾನ್ ಪೊಲೀಸರಿಗೆ ನಿನ್ನೆ ಎಲ್ಲ ಊರಿನಲ್ಲಿ ಇರೋರು ಹೆಣ್ಮಕ್ಳು ನಮ್ಮ ಮನೆ ಮನುಷ್ಯನ ಜೀವ ಹೋಗಿದೆ, ಇಲ್ಲಿ ಬಂದು ಹೇಗ್ ಜೀವನ ಮಾಡ್ತಾ ಇದ್ದಾಳೆ ಅಂತ ಎಲ್ಲರೂ ರೊಚ್ಚಿಗೆದ್ದು ಪೊಲೀಸ್ ಹತ್ರ ನಿನ್ನೆ ಎಲ್ಲರೂ ಸುಮಾರು ನೂರಾರು ಜನ ಹೆಣ್ಮಕ್ಳು ಸೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ ನಾವು. ಅಲ್ಲಿ ಪೊಲೀಸರಿಗೆಲ್ಲ ಕೇಳಿದ್ವಿ, ಏನು ನೀವು ಇಲ್ಲಿವರೆಗೂ 16ನೇ ತಾರೀಕಿಂದ ಇಲ್ಲಿವರೆಗೂ ಏನ್ ತನಿಖೆ ಮಾಡಿದಿರಿ, ಏನ್ ರಿಪೋರ್ಟ್ ಇದೆ, ಅವ್ರು ಬಂದು ಜೀವನ ನಡೆಸ್ತಾ ಇದ್ದಾರೆ, ನಮ್ಮ ಕಂಪ್ಲೇಂಟ್ ಬಗ್ಗೆ ಏನೂ ಇಲ್ಲ ಅಂದ್ರೆ ಇನ್ನ ನಾವು ಮಾಡ್ತೀವಿ ತನಿಖೆ ಅಂತ ಹೇಳಿದ್ರು ಅವ್ರು ನಮ್ಗೆ. ಬೇರೆ ಏನಾದ್ರು ಏನ್ ಮಾಡಿದಿರಿ ಇಲ್ಲಿವರೆಗೂ ತನಿಖೆ ಏನಾರೇ ಎವಿಡೆನ್ಸ್ ಕೊಡಿ ಅಂತಂದ್ರೆ ಏನೂ ಇಲ್ಲ, ಬರೇ ತೋರಿಸ್ತೀವಿ ಅಂತ ಅಷ್ಟೇ ಹೇಳಿದ್ರು ಅವರು. ಮತ್ತೆ ಅವ್ರು ನಮ್ಗ ಏನಂದ್ರು, ಎಲ್ಲರೂ ಇಷ್ಟ ಜನ ಯಾಕೆ ಬಂದಿದ್ದೀರಿ, ಈ ತರ ಬರಬೇಡಿ ಅವೆಲ್ಲ ಹೇಳಿ ಸಮಜಾಯಿಸಿ ಕಳಿಸಿದ್ರು. ಮತ್ತೆ CPI ಸಾಹೇಬ್ರು ಬಂದು ಎಲ್ಲ ನಮ್ಗೆ ಹೇಳಿ, ನಮ್ಮಲ್ಲಿರೋ ಏನೇನು ನಿಮಗೆ ಬೇಡಿಕೆಗಳಿವೆ ಹೇಳಿ, ನಾನು ನಿಮ್ಗೆಲ್ಲ ಮಾಡ್ಕೊಡ್ತೀನಿ ಅಂತ ಅವ್ರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಬಹಳಷ್ಟು ಡಿಲೇ ಆಗಿದೆ, ಇದು ತನಿಖೆಯಲ್ಲಿ ಬಹಳಷ್ಟು ಡಿಲೇ ಆಗಿದೆ. ಇನ್ ಮುಂದೆ ಆ ಥರ ಡಿಲೇ ಆಗೋದು ಬೇಡ. CPI ಸಾಹೇಬರು ನಮ್ಗೆ ಏನು ಭರವಸೆ ಕೊಟ್ಟಿದ್ದಾರೆ ಅದು ಉಳಿಸ್ಕೊಳ್ಳಿ, ನಮಗೆ ಅವ್ರ ಮೇಲೆ ತುಂಬಾ ಭರವಸೆ ಇದೆ. ಅವರು ಈ ಪರ್ಸ್ನಲಿ ತಗೊಂಡು ಫೇರ್ ಎನ್ಕ್ವೈರಿ ಮಾಡಿ, ನ್ಯೂಟ್ರಲ್ ಆಗಿ ಎನ್ಕ್ವೈರಿ ಮಾಡಿ, ಈ ಸಾವಿನ ಬಗ್ಗೆ ಏನೇನಿದೆ ಸಂಶಯ, ಯಾವ ರೀತಿಯಾಗಿ ಸಾವನ್ನಪ್ಪಿದ, ಸಾವಾಗಿದೆ ಅವರಿಗೆ ಅಂತ ಹೇಳಿ ನಮಗಿದ್ರ ಬಗ್ಗೆ ಎಲ್ಲ ಎವಿಡೆನ್ಸ್ ಕೊಡಿ ಅಂತ ನಾವು ಅವ್ರ ಕಳಕಳಿಯಿಂದ ಬೇಡ್ಕೋತಾ ಇದ್ದೀವಿ. ನಮ್ಮ ಸುಂಟ್ನೂರೆ ಪರಿವಾರದಿಂದ ಎಲ್ಲರೂ ಕಳಕಳಿಯಿಂದ ಬೇಡ್ಕೋತಾ ಇದ್ದೀನಿ ನಾನು.
ನನ್ನ ಮಗ ನಂದು ಒಬ್ಬನೇ ಮಗ ಅಲ್ಲ, ಇಷ್ಟು ಜನರು ತಾಯಿ ಅಂದ್ರೆ ಮಗ ಇದ್ದ ನನ್ನ ಮಗ. ನನ್ನ ಮಗನಿಗೆ ಭಾಳ ಅನ್ಯಾಯ ಆಗ್ಯದ. ನನ್ನ ಮಗನ ಮೇಲೆ ಭಾಳ ಡೇರಿಂಗ್ ಇತ್ತು. ಆದರೂ ಅವ ಹಿಂಗೆ ಸಾಯ್ತಾನಂದ್ರೆ ನಮಗೆ ನಂಬಿಕೆನೇ ಬರ್ತಾ ಇಲ್ಲ. ಆಕೆ ಏನು ಪ್ರಚೋದನೆ ಕೊಟ್ಟಳೋ, ಏನು ಆತ್ಮಹತ್ಯೆ ಮಾಡ್ಕೊಳಿಕ್ಕೆ ಏನು ಮಾಡ್ಯಾಳೋ ನಮ್ಗೆ ಗುರ್ತಿಲ್ಲ. ಅದಕ್ಕೆ ನಮಗೆ ನ್ಯಾಯ ಬೇಕು. ಏನು ಮಾಡ್ತೀರಿ ನಮಗೆ ಗುರ್ತಿಲ್ಲ, ನ್ಯಾಯ ಕೊಡಿಸ್ಬೇಕಂತ ನಾ ಇದೊಂದೇ ಕೇಳ್ಕೊತೀನಿ. ನನ್ನ ಸೊಸೆಗೆ ನನ್ನ ಮೊಮ್ಮಕ್ಕಳಿಗೆ ನೋಡಿ ನನ್ನ ಹೊಟ್ಟೆಗೆ ಬೆಂಕಿ ಬೀಳ್ತದೆ. ನಾನು ಏನು ಮಾಡ್ಬೇಕೀಗ? ಇಷ್ಟೊಬ್ಬ ಮಗ ಹೋಗಿ ನನ್ನ ಮನೆಯೆಲ್ಲ ಬಿದ್ದು ಹೋದಂಗೆ ಆಗ್ಯದ ನನಗೆ. ನಮ್ಮ ಸಮಾಜದವರೆಲ್ಲ ತಮ್ಮ ಮಗನಿಗೆ ಕಳ್ಕೊಂಡಷ್ಟು ತ್ರಾಸ ಪಡ್ಕೊಳಿಕತ್ತಾರೆ ಎಲ್ಲರೂ. ಅದಕ್ಕೆ ನನ್ನ ಮಗನಿಂದ ಸಾವಿಗೆ ಕಾರಣ ಏನದ ಕಂಡು ಹಿಡಿಬೇಕು. ಅವರಿಗೆ ಅನ್ಯಾಯ ಆಗ್ಯದ, ಅವನಿಗೆ ಅವ್ರಿಗೆ ಸಜಾ ಆಗಬೇಕು. ನನ್ನ ಮಗನಿಗೆ ನ್ಯಾಯ ಸಿಗಬೇಕು. ಅವನು ಹತ್ತಿರ ಕಪ್ಪು ಚುಕ್ಕಿ ಹೋಗಬೇಕು.